ನಮ್ಮ ಹಿರಿಯ ನಾಯಕರು ಎಂ.ಎಂ. ಹಿರೇಮಠ ಅವರು ನಮ್ಮ ಪಕ್ಷದ ನಾಯಕರು ಇರೋ ಕಾರಣ ಅವ್ರ ಮಗಳದು ವಿವಾಹ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದ್ದೆ. ಹಂಗ ನಿಶ್ಚಿತಾರ್ಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಹಂಗಾಗಿ ಇವತ್ತು ಮಾಧ್ಯಮದ ಸ್ನೇಹಿತರು ಕರ್ನಾಟಕ ರಾಜ್ಯದಲ್ಲಿ ಒಂದ್ ರೀತಿ ಗೊಂದಲದ ವಾತಾವರಣ, ಕಾಂಗ್ರೆಸ್ಸಿನ ಸರ್ಕಾರ ಗೊಂದಲದ ವಾತಾವರಣದಲ್ಲಿ ಇವತ್ತು ರಾಜಕಾರಣವನ್ನು ಮಾಡ್ತಾ ಇದೆ, ಜೊತೆಲಿ ಸರ್ಕಾರವನ್ನು ಕೂಡ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಮುಖ್ಯಮಂತ್ರಿಗಳು ಯಾರು? ಈ ರಾಜ್ಯದ ಮುಖ್ಯಮಂತ್ರಿಗಳು Siddaramaiah ನವರ, ಇಲ್ಲಿದ್ರೆ ಸುರ್ಜೇವಾಲಾ ಅವರ ಅಂತೇಳಿ ಅವರು ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಯಾಕಂದ್ರೆ ಇವತ್ತು ಡೆಲ್ಲಿಯಿಂದ ಬಂದಂತ ಒಬ್ಬ ಉಸ್ತುವಾರಿಗಳು ಅವರೇ ಮುಖ್ಯಮಂತ್ರಿಗಳ ತರ ಎಲ್ಲ MLAಗಳು ಕರೆಯೋದು, ಮೀಟಿಂಗ್ ಮಾಡೋದು, ಎಲ್ಲ ಮಂತ್ರಿಗಳು ಮಾಡೋದು, ಮಂತ್ರಿಗಳು ಕರೆಯೋದು, ಮೀಟಿಂಗ್ ಮಾಡೋದು, ಜೊತೆಲಿ ಮುಖ್ಯಮಂತ್ರಿಗಳಿಗೆ ಯಾವುದೇ ಕಿಮ್ಮತ್ತಿಲ್ಲಾರ್ದಂತ ಪರಿಸ್ಥಿತಿ ಇವತ್ತಿನ ಉಸ್ತುವಾರಿಗಳು ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರ ಮನಸ್ಸಿನಲ್ಲಿ ಏನಿದೆ ಏನು ಗೊತ್ತಿಲ್ಲ ನಮ್ಗಂತೂ. ಯಾಕಂದ್ರೆ ಒಂದು ಕಡೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಬದಲಾವಣೆ ಆಗಬೇಕು ಅನ್ನಂತ ಅವ್ರು ಪ್ರಯತ್ನ ಮಾಡ್ತಾ ಇದಾರ. ಇಲ್ಲಿದ್ರೆ ಎಲ್ಲಾ ಶಾಸಕರನ್ನ ಸಚಿವರನ್ನ ಕರೆದು ಇದು ಬದಲಾವಣೆ ಆಗಬೇಕು ಅಂತೇಳಿ ಗೌಪ್ಯವಾಗಿ ಒಬ್ರೊಬ್ರು ಮಾತಾಡ್ತಾ ಇದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಅಂತೂ ಕೋಮಾ ಸ್ಥಿತಿಯಲ್ಲಿದೆ. ಈ ಸರ್ಕಾರ ಕೋಮಾ ಸ್ಥಿತಿಯಲ್ಲಿ ಅಂದ್ರೆ ಆಕ್ಸಿಜನ್ ಇಲ್ಲಿದೆ, ಆಕ್ಸಿಜನ್ ತೆಗೆದ್ರೆ ಅದು ಸರ್ಕಾರ ಬಿದ್ದೋಗುತ್ತೆ, ಸರ್ಕಾರ ಸತ್ತೋಗುತ್ತೆ. ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಸರ್ಕಾರ ನಿಷ್ಕ್ರಿಯವಾಗಿ ನಿಂತಿರೋ ಕಾರಣ ಯಾವೊಬ್ಬ ಮಂತ್ರಿಗಳು ಕೆಲಸ ಮಾಡಕ್ ಆಗ್ತಾ ಇಲ್ಲ, ಯಾವೊಬ್ಬ ಮಂತ್ರಿಗಳು ಅನುದಾನವನ್ನು ತಂದು ಡೆವಲಪ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಶಾಸಕರು ಅಸಮಾಧಾನ, ಮಂತ್ರಿಗಳು ಅಸಮಾಧಾನ, ಸರ್ಕಾರನೇ ಅಸಮಾಧಾನ. ಸರ್ಕಾರ ಇವತ್ತು ಕೋಮಾ ಸ್ಥಿತಿಯಲ್ಲಿ ಇರುವಂತ ಟೈಮಲ್ಲಿ ಇವತ್ತು ಆಕ್ಸಿಜನ್ ಅನ್ನಂಥದ್ದು ತೆಗೆದ್ರೆ ಸರ್ಕಾರ ಸತ್ತೋಗುತ್ತೆ. ಇಂಥ ಪರಿಸ್ಥಿತಿ ಬಂದು ತಲುಪಿದೆ. ಹಂಗಾಗಿ ಇವತ್ತು ಇಡೀ ರಾಜ್ಯದ ಜನರು ಈ ಸರ್ಕಾರವನ್ನು ಗೋಳೊತ್ಕೊಂಡಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ.